ಮಾಲಾ, ಏ ಮಾಲಾ, ಎಲ್ಲಿದೆಯಾ? ಬಾರ ಇಲ್ಲಿ ಒಂದಿಟ. ಏನ ಬೇವ ಇದು ಕರೆಯಕತ್ತಿದಿ ಹಂಗ ಮಾಲಾ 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 ಅಂತೇಳಿ? ಹ್ಞೂ, ಏನಂತ ಹೇಳು, ಬಂದನಲ್ಲ ಈಗ. ಯಾಕ್ಲೆ ಅಂತ ಬರೀ ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಳತ್ತಿದಿ? ಏನಾಯ್ತು? ಯಾಕ ನಾ ಮಾತಾಡಿ ನಿನ್ನ ಏನು ಸಿಟ್ಟು ಬರಾಕತ್ತದನ? ನಾ ಇಲ್ಲಿ ಭಾಳ ದಿನ ಐತಿ, ನಿನಗೆ ಏನಾರ ತ್ರಾಸ ಆಗತ್ತ ಮತ್ತೆ? ಹಂಗೇನಾರ ಇದ್ರೆ ಹೇಳ್ಬಿಡು. ನಾನು ಈಗ ನನ್ನ ಮಗಳನ್ನ ಕರ್ಕೊಂಡು ನನ್ನ ಮನೆಗೆ ಹೋಗ್ಕನಂತ. ಏನ ಇಲ್ಲ ಸುಮ್ಮನೆ ಈ ರೀತಿ ಎಲ್ಲ ನಂದು ನನಗೆ ಮನಸ್ಸಿಗೆ ಬೇ ಭಾಳ ಬೇಜಾರು ಮಾಡತ್ತಿದ್ದೀನಿ ನೋಡಿ. ಈ ರೀತಿ ಮಾತಾಡ್ರೆ ನನಗೆ ಭಾಳ ಬೇಜಾರಾಕತ್ ಮತ್ತೆ. ಅಯ್ಯಯ್ಯ, ಹಂಗ್ಯಾಕಂತಿ ಬೇಯವ? ನಾ ಏನ ನಿನಗೆ ಇಂಥ ಬರೀ ಎಲ್ಲ ಮಾತಾಡತ್ತಿದ್ಯಲ್ಲ, ಯಾಕೆ ಇಷ್ಟು ಸಲ ಕರೆಯತಿ ಅಂತ ಏನು ಕೇಳಕ್ಕೆ ಹೋಗ್ಬಾರ್ದ ನಿನ್ನ? ಮತ್ತು ನಾನು ನಿಮ್ಮ ತಂಗಿ ಇಲ್ಲಿ ಕುತ್ಕೊಂಡು ತಿನ್ನತ್ತವಲ್ಲ, ನಿನಗೆ ಎಲ್ಲಿ ಮತ್ತು ಕೆಲಸ ಮಾಡೋದು ಭಾಳ ಕಷ್ಟ ಆಗೈತೆ ಅಂತ ಅನ್ಕೊನಿ. ಹ್ಞೂ, ಮಗಳು ಮದುವೆ ಮಾಡ್ಕೊಡೋದು ಮಾತು ಬಿಟ್ಬಿಟ್ಟಿಲ್ಲ ಅದಕ್ಕೆ. ಹ್ಞೂ, ಯಾಕೋ ಒಬ್ಬ ಹುಡುಗ ಬರ್ತಾನಂದಿದ್ದ, ಅದನ್ನ ಹೇಳ್ಬೇಕಂತ ಕರೆಯಾಕತ್ತೀನಿ ನೋಡ ನಿನ್ನ. ನೀನು ನೋಡಿದ್ರೆ ಅಂತ ಬರೀ ಅವಸ್ ಮಾಡ್ಕೊತ ಬಂದು ನನಗೆ ಒಂಥರ ಆಗ್ಬಿಡ್ತು ಮನ್ಸಿಗೆ. ಅದಕ್ಕೆ ಇರೋದು ಕಷ್ಟ ಆದ್ರೆ ಹೇಳು, ನಾವು ನಮ್ಮ ಮನೆಗೆ ಹೋಗ್ಬಿಡ್ತೇವೆ. ಅಲ್ವೇ, ಮಂದಿ ಮನೆಗೆ ಇದ್ದಂಗೆ ಮಾಡತ್ತಿಯಲ್ಲ, ನಿನ್ಗೆ ಯಾಕೆ ನಾ ಹಂಗೆ ಮಾಡ್ಲ್ವೇ? ಹಂಗೆ ಕೇಳಿನ ಅಷ್ಟೇ, ಯಾವುದೋ ಇದ್ರಾಗಿದ್ನಿ ಹಂಗಿಲ್ಲ ನೀನು ಕರಿಯಾನ ಅಂದ್ರೆ ಏನಾತ್ ಹೇಳ್ವೆ ಅಂತ ಅನ್ನಿ. ನಿನಗೆ ಇಷ್ಟ ಅನ್ಬಾರ್ದಂದ್ರೆ ಹೆಂಗೆ ಬೇ? ನೀನು ನನ್ನ ತಾಯಿ, ನಿನಗಂದ್ರೆ ಮತ್ತೆ ಯಾರಿಗೆ ನಾ ಅನ್ಲಿ? ಹಾಂ, ಏನಪ್ಪ ಹೇಳ್ವೆ, ಯಾರ ಕಡೆ ಇದೆ, ಯಾವ ಹುಡುಗ? ಹ್ಞೂ, ಒಂದು ಹುಡುಗನ ನೋಡಿದಾನ, ಅವರು ಚಲೋ ಅದಾರ ಮಂತಾನ. ಹಾಂ, ಹೊಲಾಗಿಲ್ಲ ಏನಿಲ್ಲ, ಒಂದು ಸಣ್ಣ ಮನೆ ಐತಿ. ಹ್ಞೂ, ಕೆಲಸ ಮಾಡಕ್ಕೆ ಹೊಕ್ಕನ, ಹಾಂ, ಕೂಲಿ ಕೆಲಸ ಮಾಡಕ್ಕೆ ಹೊಕ್ಕನ, ಹೋಗಿ ಕೆಲಸ ಬರ್ತಾನಂತ. ಹೌದನ್ಬಿ, ಹಂಗಾರೆ ಬಾ ಅಂತ ಹೇಳ್ಬೇಕಲ್ಲ ನೋಡಕ್ಕೆ, ಯಾವಾಗ ಬರ್ತಾರಂತ? ಇವತ್ತು ಬರ್ತಾನಂದಾರ, ಅದಕ್ಕೆ ನಾನು ಹೇಳಕ್ಕೆ ಬನ್ನಿ ನೋಡು. ನನಗೆ ಅಕ್ಕಿ ಕೇಳ ಕರ್ಕೊಂಬರ್ತಾಳಂತ. ಹ್ಞೂ, ಗೀತಾ ಎಲ್ಲಾಳು ಕಾಣಿಸಾಳಲ್ಲ ಒಳಗದ ಅಲ್ಲಿ. ಬಂದ ಹೊಡೆದ ನಿನ್ನ ಮಗಳು, ಹೇಳೋಕಿ ಸಾಡಿ ಉಡ್ಕೊಂಡ ಚಂದಾಗ ರೆಡಿ ಆಗಂತೇಳಿ. ಬಂದೇನ್ರಿ ಕವಿ? ಕವಿ ಇವತ್ತು ನೀನು ನೋಡಕ್ಕೆ ಬರ್ತಾಳಂತ. ಹಾಂ, ಸಾಡಿ ಚಂದಾಗ ಉಟ್ಕೊಂಡ ರೆಡಿ ಆಗ ಏನು, ಇದನ್ನ ಭಗವಾನ್ ಅಂತ ಅಡ್ರೆಸ್ ಹಾಕೊಂಡು ನಿಂದಿರ್ಬೇಡ ಮತ್ತೆ. ಹ್ಞೂ, ಬಡ ಬಡ ಹೋಗ, ರೆಡಿ ಆಗಿ ಚಂದಾಗ. ಹ್ಞೂ ಬೇ, ಆತು, ರೆಡಿ ಆಗ್ತಾನೆ ಬೇ. ನೋಡ್ರಿ, ಅವರೆಲ್ಲ ಬಂದಾಗ ನೀವು ಸುಮ್ಮನೆ ಕುಂದ್ರಬೇಕು. ಅದನ್ನೇ ಇದನ್ನೇ ಅನ್ನೇ ಏನು ಅನ್ನೋಂಗಿಲ್ಲ. ಈಗ ಹೆಂಗೆ ಬಾಯಿ ಮುಚ್ಕೊಂಡಿತ್ತಲ್ಲ ಹಿಂಗೆ ಬಾಯಿ ಮುಚ್ಕೊಂಡ ಕುಂದ್ರಬೇಕು. ಅದನ್ನ ಬಿಟ್ಟು ಅದಾಯ್ತು ಇದಾಯ್ತು ಅಂತ ಏನಾರ ಮಾತಾಡಿರಿ, ನಾವು ಮಾತ್ರ ಮನೆಗೆ ಇರೋದು ನೋಡು. ಎಲ್ಲರ ಮೈ ಬಿಟ್ಟೋಕು, ನೀವು ನಿಮ್ಮ ಮಗಳು ಅಷ್ಟೇ ಇರ್ಬೇಕಾಕತಿ.
ಯವ್ವ, ನಾ ಏನು ಮಾತಾಡಲ್ ತಗೋರ, ಎಲ್ಲ ನೀನ ಮಾತಾಡ, ನಾ ಸುಮ್ಮ ಕುಂದಿರ್ತೇನೆ ನೋಡ್ಕೊಂತ. ಆದ್ರೆ ಚಲೋ ಮನೆಗೆ ಕೊಡು ನನ್ನ ಮಗಳನ್ನ, ಅಷ್ಟೇ ಸಾಕು ನಾ ಕೇಳೋದು.
ಏನೇ ಏನು ಮಕ ಮಕ ನೋಡ್ಕೊಂಡ ನಿಂತಿದ್ದೀ, ಹೋಗ. ಇವ್ ಯಾವ ಸಾಡಿ ಹುಡ್ಕಲ್ವೇ ಕೊಡ್ತೀಯನ್ ಬೇವ? ನೀ ಮೊದಲು ಹೋಗ, ರೆಡಿಯಾರ ಮಾಡ. ಈ ಕೂದಲಕ್ಕೆ ಹೂವು ಗೀವ ಎಲ್ಲ ಹಾಕೋ, ಚಂದಾಗ ರೆಡಿಯಾಗ ಒಂದಿಟ್ಟ ನೋಡೋಣ ಬರ್ತಾನೆ ಈಗ. ಹ್ಞೂ ಆಯ್ತು ಬೇ. ನಿಮ್ಮ ತಂಗಿ ಎಲ್ಲೋಳ? ಜ್ಯೋತಿ ಆ ಕಟ್ಟಿದ್ದಿದ್ರೆ ಮತ್ತೆ ಆಕೆಗೆ ಎಲ್ಲಾರ ಕುಂದ್ರನ್ ಹಿಂದಾಗಡೆ ನೀನು ಬಿಟ್ಟ ಆಕಿನ ನೋಡಿ ಒಪ್ಕೊಂಡು ಹೋಗಿ ಮತ್ತೆ. ಹ್ಞೂ ಹೇಳ್ತಾನೆ ಬೇ.
ನಾನು ಹೋಗಿ ಸ್ವಲ್ಪ ಮಕ್ಕೊಂಡಿರ್ತಾನ, ಅವ್ರು ಬಂದ ಮೇಲೆ ಎಬಸ ಮಾಲ.
ಸರಿ ಸರಿ ಆಯ್ತು, ಮಲ್ಕೋ ಹೋಗ್ರಿ. ಯವ್ವ, ಹೆಂಗದನ್ ಬೇ ಹುಡುಗ? ಚಲೋ ಅದಾನೇನ? ಇನ್ನು ಚಂದದ ಅಲ್ವೇ? ಒಂದಿಟ್ಟು ಎಲ್ಲ ಆಸ್ತಿ ಇದ್ದನ್ನ ನೋಡ್ಬೇಕಲ್ಲ, ಹೆಂಗಾರ ಎರವಳೆ ಯಾಕಂತ ಸ್ವಲ್ಪ ಆಸ್ತಿ ಇದ್ದಂಗೆ ಕೊಡ್ತಿತ್ತು. ಮತ್ತು ಏನು ಆಸ್ತಿ ಇಲ್ಲ ಅಂದ್ರೆ ನಾಳೆ ನೀವು ಕೊಡ್ಬೇಕಲ್ಲ. ಸುಳ್ಳು ಹೇಳೋದು ಒಂದು ಐದು ಎಕರೆ ಹೊಲ ಐತಿ ಅದೈತಿ ಅಂತ ಹೇಳಿ. ಹ್ಞೂ, ಅವಂಗ ಇನ್ನೊಂದು ತಿಳಿಯ ಬೇರೆ ಕೂದಲಿವ ಹುಡುಗ. ಹ್ಞೂ, ಅದಕ್ಕೆ ನಾನು ಒಪ್ಕೋತಾರ ಏನು ಮಾಡ್ತಾರ ಅನ್ನೋದು ಒಂದು ನನಗೆ ಇದಾಗೈತಿ. ಹ್ಞೂ, ನೋಡಾಕೇನು ಬಿಡು. ಹ್ಞೂ, ಬಂಗಾರ ಬಂಗಾರ ಇದ್ದಂಗೆ ಅದಾನ ಹುಡುಗ. ಹ್ಞೂ, ನಾನು ನಮ್ಮ ಜೊತೆಗೆ ಮಾಡ್ಕೋಬೇಕಾನೆ, ಮತ್ತು ತಿಳಿಯಾಕ ಕೂದಲಿಲ್ಲ, ನಮ್ಮ ಜ್ಯೋತಿ ಬೇರೆ ಹೀರೋಯಿನ್ ಇದ್ದಂಗೆ ಅದಾಳು, ಆಕೆ ಯಾವಾಗ ಒಪ್ಕೋಬೇಕು? ಅದಕ್ಕೆ ನೋಡೋಣ, ಈಕಿನಾರ ತೋರಿಸಿ ಈಕ್ಯಾರ ಒಂದು ಬಗ್ಗೆ ದಾಟ್ತಾನಂತೆ.
ಹ್ಞೂ ಹ್ಞೂ ಆಯ್ತು ಹಂಗಾರೆ ಬರಲಿ. ನಾನು ಹಂಗಾರ ಆಕಿ ಹೋಗಿ ಸಾಡಿ ಇದು ಕೊಟ್ಟು ಬರ್ತಾನೆ. ಈಕಿ ಅಲ್ಲಿ ಗೀತಾ ಇತ್ತಲ್ಲ ಅದ ನೋಡ್ಬಿ, ಹಾಂ ಇರ್ಬೋದು, ಅಲ್ಲಿ ಹೋಗ್ಬೇಕಿದ್ರೆ ಆಕಿ ಮಾತಾಡ್ಸ್ಬರು. ನಮ್ಮ ಆಸೆಗಳಿಗೆ ನಮ್ಮ ಕನಸುಗಳಿಗೆ ಯಾರೂ ಬೆಲೆ ಕೊಡೋದಿಲ್ಲ ಇಲ್ಲಿ. ನನಗೂ ಇನ್ನೂ ಕಲಿಬೇಕನ್ನೋ ಆಸೆ ಐತಿ, ಆದರೆ ಇವರು ಮದುವೆ ಮಾಡಕ್ಕೆ ನಿಂತಾರ. ಅಪ್ಪ ಹೇಳಿದ್ರೆ ಅಪ್ಪ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಂತಾನು. ನಾನು ಏನು ಮಾಡಲಿ ದೇವ್ರೆ? ಈ ಕಡೆ ನಮ್ಮ ಅವ್ವ ಸತ್ತು ಹೋಗಿ ಮಲ್ತಾಯಿ ಬಂದ್ಬಿಟ್ಟಾಳು. ಈ ಮಲ್ತಾಯಿ ಬಂದಾಳ ಅಂತೇಳಿ ನನ್ನ ಜೀವನ ನಾನು ನಾನು ಹೆಂಗೆ ಬೇಕಂಗೆ ಇರೋಕ್ಕಾಗವಲ್ದು. ಈ ನೋಡಾಕ ದಪ್ಪ ಬೇರೆ ಅದನ್ನು ಸಣ್ಣಕ ನಾನು ಜ್ಯೋತಿ ಹಂಗಿದ್ದಿದ್ರ ನಾನು ನನಗೆ ಇಷ್ಟ ಬಂದಂಗೆ ಇರ್ಬೋದಾಗಿತ್ತು. ಈಗ ಏನು ಮಾಡೋಕ್ಕಾಗಲ್ಲ, ಅವ್ರು ಹೇಳಿದ್ದನ್ನ ಕೇಳ್ಬೇಕಾಕತಿ. ಇಷ್ಟ ಇಲ್ಲದ ಮದುವೆ ಆಗತ್ತೀನಿ. ಆ ಹುಡುಗ ನಾನು ಒಪ್ಕೊಂತ ಬಾರ್ದು ದೇವ್ರೆ, ಹಂಗೆ ಮಾಡು. ಇಲ್ಲ ಒಪ್ಕೊಂಡ್ರೆ ನಾನು ಮದುವೆ ಹಂಗೆ ಹೋಗ್ಬೇಕಾಗ್ತತಿ. ಇಲ್ಲ ಅಂದ್ರೆ ಅವನನ್ನ ಕಲಿಸ್ತಾನಂತ ಹೇಳಬೇಕು. ನಾನು ಕಲಿಸ್ತಾನೆ ನಿನ್ನೂ ಸಾಲಿ ನಾನು ಏನು ಕಲಿತ ಅಂತ ಕಲಿಸ್ತಾನಂದ್ರೆ ಮದುವೆಗೆ ಹೋಗ್ತೀನಿ. ಏನು ಮಾಡೋಕ್ಕಾಗ್ತತಿ? ಇಲ್ಲ ನಮ್ಮಪ್ಪನ ಚಲೋ ತಗೊಂಡು ನೋಡ್ಕೊಂಡ್ರೆ ಸಾಕು. ನಮ್ಮಪ್ಪನೂ ಅದೇ ಅಂತಾನೆ, ನಾನು ಅವಾಗ ಇವಾಗ ಬಿದ್ದೋಗೋ ಮರ, ನೀನು ಮದುವೆಯಾಗಿ ಹೋಗಿ ಮಗಳ ಅಂಥೇಳಿ. ಚಲೋ ಗಂಡ ಸಿಕ್ಕ ಮದುವೆ ಮಾಡಿಕೊಡ್ತಾನು ಹೋಗ್ಬಿಡುವ ಅಂಥೇಳಿ. ಅದಕ್ಕೆ ಮತ್ತೆ ಏನು ಮಾಡೋದಿನ, ಮದುವೆ ಆಗಿ ಹೋಗೋದು ಚಲೋ. ಇನ್ನು ಏನು ಜ್ಯೋತಿ ಹಂಗೆ ತೆಳ್ಳಗ ಬೆಳ್ಳಗ ಚಂದದ ಆ ಹಿಂಗೆ ಬಲೂನ್ ತವ್ರ ಒಪ್ಕೊಂಡು ಯಾರು ನೋಡಿದ್ರು ನನ್ನ ಬ್ಯಾಡನ ಅಂತಾರೆ. ಅಂತದ್ರಾಗ ಇವ್ರು ಯಾರೋ ಬರತ್ತಾರ. ಮೊನ್ನೆ ನಾಲ್ಕು ಜನ ಬಂದರು, ನನಗೆ ಆಯ್ತು ಅಸಹ್ಯ ಮಾಡಿ ಹೋದರು. ಆದರೆ ಇವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ನನಗೆ ನನ್ನ ಮನಸ್ಸಲ್ಲಿರೋ ಆಸೆಗಳು, ಆಕಾಂಕ್ಷೆಗಳು, ಕನಸುಗಳನ್ನ ಇಲ್ಲಿ ಯಾರು ಕೇಳೋರು ಇಲ್ಲ. ಏನು ಮಾಡೋದು ದೇವ್ರಿ? ಅಕ್ಕ ಏನಾಯ್ತು, ಏನು ಮಾಡತ್ತಿಲ್ಲ ಬಾಕೆ? ಏನಿಲ್ಲ ಜ್ಯೋತಿ, ಅದು ರೆಡಿ ಆಗ್ಬೇಕಂತ ಕಸ್ಬನ್ನಿ ಹಂಗೆ ಏನೋ ಯೋಚನೆ ಮಾಡ್ಕೊಂತ ನಿಂತಿದ್ನಿ. ಅಕ್ಕ ಯಾಕಕ್ಕ ಈ ಥರ ಸಪ್ಪಗಿದೆಯಾ, ಏನಾಯ್ತಕ್ಕ? ಅಂದ್ರೆ ಇವತ್ತೇನು ಹುಡುಗನ ನೋಡಕ್ಕೆ ಬರತ್ತಾರ, ಅದಕ್ಕೆ ಇಷ್ಟು ಸಪ್ಪಗಾಗಿದೆಯಲ್ಲ ಅಕ್ಕ. ನಿಂಗೆ ಮದುವೆ ಇಷ್ಟ ಇಲ್ಲ ಅಂದ್ರೆ ಹೇಳು, ನಾನು ಹೋಗಿ ಅಮ್ಮಂಗೆ ಹೇಳ್ತೇನಂತ. ಅಲ್ಲ ಇಷ್ಟ ಇಲ್ಲದೆ ಮದುವೆ ಆಗೋದು ಹೆಂಗೆ? ಅದಕ್ಕೆ ಬೇಕಿದ್ರೆ ನಾನು ಹೇಳ್ತೀನಿ, ಹೇಳಕ್ಕ. ಅಯ್ಯೋ ಜ್ಯೋತಿ ಬೇಡ, ನೀನು ಸುಮ್ಮನೆ ಇದ್ಬಿಡು. ಅಮ್ಮಂಗೆ ಕೋಪ ಬಂದ್ರೆ ಅಮ್ಮ ಏನು ಮಾಡ್ತಾ ಅಂತ ನಿಂಗೆ ಗೊತ್ತಿಲ್ಲ. ಆದರೂ ಈಕಿ ಮನ್ಯಾಗ ಕೆಲಸ ಮಾಡೋಕೆ ಚಲೋ ಆಗಿತ್ತು, ಎಲ್ಲ ಕೆಲಸ ಆಕೆ ಒಬ್ಬಾಕೆ ಮಾಡ್ಕೊಂಡು ಹೋಗ್ಕೇಳ. ಈಕಿ ಮದುವೆ ಆಗಿ ಹೋಗ್ಬಿಟ್ಲಂದ್ರೆ ಎಲ್ಲ ನಾನು ಮಾಡಬೇಕು. ಈಕಿನ ಕಳ್ಸಾಕ ಮದುವೆ ಮಾಡಿ ಕಳ್ಸಾಕ ಮನಸ್ಸ ಇಲ್ಲ. ಆದ್ರೆ ಏನು ಮಾಡೋದು, ನನ್ನ ಗಂಡ ಬಿಡುವಲ್ಲ. ಅವ್ನ ಮಾತು ಕೇಳಿ ನಮ್ಮ ಅವ್ವನೂ ಹಂಗೆ ಹೇಳತ್ತಾಳ, ಮದುವೆ ಮಾಡಿ ಕಳಿಸ್ಬಿಡ ಆ ಕಡೆ ಅಂತ ಹೇಳಿ. ಮಂದಿನ ಮತ್ತು ನನಗೆ ಅಂತಾರ ಅಂತೇಳಿ. ಮತ್ತೆ ಏನು ಮಾಡೋದಿನ, ಮಾಡಿ ಕಳ್ಸಬೇಕಲ್ಲ, ಅದಕ್ಕೆ ಮಾಡಿ ಕಳಿಸ್ಬಿಡ್ತಾನ ಕಡೆ ಹೋಗ್ವಾಳ ಕಡೆ. ಎಂತಾರ ಮದುವೆ ಮಾಡಿ ಕಳಿಸ್ಬಿಡೋದು, ಹೆಂಗಾರ ಹಾಳಾಗಿ ಹೋಗ್ವಾಳ. ಅಯ್ಯಯ್ಯಯ್ಯಯ್ಯ, ಇನ್ನೂ ರೆಡಿ ಆಗಿಲ್ಲ ಏನು ಅಕ್ಕ ತಂಗಿ ಮಾತಾಡ್ಕೊತ ನಿಂತು ಬಿಟ್ಟೇನು? ಹಾಂ ಯವ್ವ, ಆಕಿಗೆ ಇಷ್ಟ ಇಲ್ಲ ಮದುವೆ ಯಾಕೆ ಮಾಡತ್ತೀವಿ? ಆಕೆ ಈಗ ಇಷ್ಟ ಇಲ್ಲ ಅಂತ ಸುಮ್ಮನೆ ಬಿಟ್ಬಿಡ್ವೆ ಮಮ್ಮಿ, ಯಾಕೆ ಹಂಗೆ ಮಾಡ್ತಿದ್ದೀ ನೀನು? ಹಾಂ ಆಕಿಗೆ ಬ್ಯಾಡ ಹಂಗಾರೆ ನೀವು ಮಾಡಲಿಲ್ಲ ಅಂದ್ರೆ ನೀ ಕಟ್ಕೊಂಡ್ಬಿಡಂಗಾರ ಅವನು. ಯಾವ ಬರ್ತಾನ ನೋಡು, ಅವನು ನಿನಗೆ ಕಟ್ತಾನ, ಅವೇ ನೀನು ನೋಡ್ಕೊ ಒಪ್ಕೊಂಡ್ಬಿಡ್ತಾನ. ಈ ಡ್ರಮ್ ಈಗಿನ ಒಪ್ಕೋದಿನ ಡೌಟ, ನೀನು ಮಾತ್ರ ಒಪ್ಕೊಂಡ ಬಿಡ್ತಾನ. ಹಂಗಾರೆ ನೀನು ಆಗ್ಬಿಡ್ತೀನಿ ಹಂಗಾರೆ.
ಐ ನಾ ಯಾಕಾಗಲ್ವ ಇನ್ನ ಅಕ್ಕ ನನಕಿಂತ ದೊಡ್ಡಾಕಿ, ಆಕಿಗೆ ಆಗದ ನಾ ಹೆಂಗೆ ಆಗಾಕತ್ತಿ? ನಾನು ಇನ್ನ ಲೇಟವ, ನಾ ಇನ್ನೂ ಕಲಿಬೇಕು. ಹ್ಞೂ ನೀ ನನ್ನ ಮದುವೆದೆಲ್ಲ ಯೋಚನೆ ಮಾಡಕ್ಕೆ ಹೋಗಬೇಡ. ಹೋಗಂಗಾರ ತನ್ನಾಗ ಹೊರಗೆ ಹೋಗು. ಅದನ್ನ ಬಿಟ್ಟು ಇಲ್ಲಿ ಅದಾಯ್ತು ಇದಾಯ್ತು ಅಂತ ಅಂದು ಕಪಾಳನ ಯಾಶಕತ್ ನಿಂದ ನೆನಪಿಟ್ಕೋ. ಯವ್ವ ನಾನು ರೆಡಿ ಅಕ್ಕನ್ಬೆ, ಪಾಪ ಗಿನ್ನಿ ಯಾಕೆ ಬೈತಿದಿ? ನಾನು ಕೇಳಿದ್ ಕೇಳಿ ಮಕ ಹಿಂಗೆ ಮಾಡ್ಕೊಂಡಿದ್ನಿ ಅಷ್ಟೇ. ಕೊಡ್ಬಿ ಯವ್ವ ಸಾಡಿ ಉಟ್ಕೊಂಡು ನಾನು ರೆಡಿ ಅಕ್ಕನಂತ. ಅವ್ರು ಬಂದಾಗ ಹಂಗಲ್ಲ ಅದು ಬಿಸ್ಕೊಂಡು ಗಿಬಿಸ್ಕೊಂಡು ನಿಂತ್ರ ನಾ ಮಾತ್ರ ಸುಮ್ಮನೆ ಇರ್ತೀನಿ ನೋಡು. ಅವ್ರು ಹೋದ್ಮೇಲೆ ಗಲ್ಲಕ್ಕ ಬರಿ ಹಸ್ತಾನ ಮತ್ತೆ ನಿನಗೆ. ಏನ ಚಂದಾಗ ನಕ್ಕೊಂಡ್ ಹೆಂಗೆ ಇರ್ಬೇಕು, ಇದ ಮಕ ಇರ್ಬೇಕು ನೋಡು. ಹ್ಞೂ ಬೇವ ಆಯಿತು. ನೀರ್ಗಿದೆಲ್ಲ ಸರಿ ಮಾಡೇನು ಏನ ತೇಲಿ ಒಂದಿಟ್ಟು ಹೂ ಮುಡಿಸ್ಕೊಂಡು ಒಂದು ಬಿಂದಿ ಇಟ್ಕೊಂಡು ಚಂದಾಗ ರೆಡಿ ಆಗ. ಏನ ನಾ ಹೋಗಿರ್ತಾನೆ, ಅವ್ರು ಬರಾಕತ್ತಾರ ನಾನು ನೋಡ್ತಾನೆ, ಚಾಕಿರ್ತಾನು. ರೆಡಿ ಆಗಿ ಬಾ ಜಲ್ದಿ. ಆಯ್ತು ಬೇವ. ಅವ್ವ ಅಕ್ಕ ಈ ಸೀರ್ಯಾಗ ಮಸ್ತ್ ಕಾಣಕತ್ತಿದಿ. ಫಸ್ಟ್ ಟೈಮ್ ಅಲ್ಲ ನಿನ್ನವ್ವ ಹಿಂಗೆ ರೆಡಿ ಮಾಡಿರೋದು ಸೀರೆ ಉಡಿಸಿ. ಹ್ಞೂ ಅವ್ವನ ಪ್ರೀತಿ ಇವತ್ತು ನನಗೆ ಕಾಣ್ತು. ನನಗೆ ಸೀರೆ ಉಡಿಸಿ ಇಷ್ಟು ಚಂದ ಸೀರೆ ಉಡಿಸಿ ಹಿಂದೆ ಕುಂತ ಕಾಸು ನೀರಿಗೆ ಹಿಡ್ದು ಹೋದ್ಲವ್ವ. ನನಗೆ ಅವ್ವನ ಮ್ಯಾಗ ಭಾಳ ಪ್ರೀತಿ ಬಂತು. ಅವ್ವ ಯಾರನ್ನ ತೋರಿಸಿದ್ರು ಕಣ್ಣು ಮುಚ್ಚಿ ಮದುವೆ ಆಗ್ತಾನ ಇನ್ಮೇಲೆ. ನಾ ತಿಳಿಯೋದು ಇಕ್ಲೆಕನಿಂದ. ಅಯ್ಯೋ ಅಕ್ಕ, ಈ ಹೇರ್ ಸ್ಟೈಲ್ ಯಾಕೋ ಚಂದ ಕಾಣಿಸ್ವಲ್ದು. ಇವನು ಕೂದಲ ಹಿಂದೆ ತೊಗೊಂಡು ಹಾಕಿ ಹೂ ಹಾಕಿ ಒಂದು ಬೋತಲ್ ಮನೆ ಹಾಕಂತಾಡಿ. ಇವಾಗ ನೋಡ್ಬಾ ಹೆಂಗೆ ಕಾಣಕತ್ತನಂತೇಳಿ. ತಡಿ ಅಕ್ಕ, ಹೂ ಇನ್ನೊಂದು ಸ್ವಲ್ಪ ಪಿನ್ ಹಾಕತನ ಬಂದು ನೋಡ್ತಾನ. ಹ್ಞೂ ಇದು ಮಸ್ತ್ ಕಾಣತ್ತ ನೋಡು, ಇದ್ರಾಗಂತೂ ಸೂಪರಾಗಿ ಕಾಣಕತ್ತಿದಿ. ಬಂದಿದ್ದ ಹುಡುಗ ನೀನು ನೋಡಿದ ತಕ್ಷಣ ಒಪ್ಕೊಂಡೇ ಬಿಡ್ತಾನೆ ನೋಡು, ಹಂಗೆ ಕಾಣಕತ್ತಿದಿ. <laughs> ಸಾಕು ಸುಮ್ಮನಿರ್ಲಿ. ರೆಡಿ ಆಗ್ಯಾನ ಏನು? ಇನ್ನೂ ಇಲ್ಲ, ಇನ್ನೂ ಯಾವಾಗ ರೆಡಿ ಆಗೋದ? ಮುಗೀತೋ ಇಲ್ಲ ನೀನು ರೆಡಿ ಆಗೋದ? ರೆಡಿ ಆಗಿನ್ ಬೇ ಯವ್ವ, ಹೆಂಗೆ ಕಾಣತ್ತ ನೋಡು. ಹ್ಞೂ ಚಂದ ಕಾಣತಿಲ್ಲ. ಹ್ಞೂ ಚಲೋ ಕಾಣತ್ತಿ ತಗೋ. ಇದು ಎಷ್ಟಾಗ್ಲಿಂಗ ಭಾರಿ ಕಾಣಕತ್ತೈತಿ. ನಡಿ ಹೋಗೋಣಂತ. ಬಂದಾರ ಹುಡುಗನ ಕಡೆಯಾರ ಕುಂತಾರಲ್ಲೇ. ಯೋ ಬಂದ್ರೆ ಬೇಗ ತಡಿವಿ, ನಾನು ಅಡುಗೆ ಮನೆ ಹೋಗಿ ಚಾತೆಲ್ಲ ರೆಡಿ ಮಾಡಿ ಇಡ್ತಾರಂತ, ಆಮೇಲೆ ಅಕ್ಕನ ಕರ್ಕೊಂಡು ನಾನೇ ಬರ್ತಾರಂತ. ಯವ್ವ ನೀವು ಹೊರಗೆ ಬರಕ್ಕೆ ಹೋಗ್ಬೇಡ, ತನ್ನ ಇಲ್ಲೇ ಈ ರೂಮ್ನ್ಯಾಗ ಕುಂದ್ರ. ಈ ರೂಮ್ ಬಿಟ್ಟು ಹೊರ ಕಾಲಿಟ್ಟು ಕಾಲ ಕತ್ತರಿಸ್ತಾನ ನಿಂದ. ಯವ್ವ ಬರ್ಲಿ ಬಿಡುವೆ, ಏನಾಕತಿ? ಬಂದದ್ದು ಎಲ್ಲ ನೀನು ಬಿಟ್ಟ ಆಕಿನ ಒಪ್ಕೊಂಡು ಹೋಗ್ತಾರ ಮತ್ತೆ ಮತ್ತೆ ನಿನಗೆಲ್ಲಿಂದ ಹುಡ್ಕೊಂಡು ಗಂಡುಗಳನ್ನ ನಡಿ ತನಾಗ. ಹ್ಞೂ ಆಯ್ತು ಬೇ ಯವ್ವ, ಬರ್ತಾನಂತ. ಜೊತೆ ಪರವಾಗಿಲ್ಲ, ನೀನು ಇಲ್ಲೇ ಕುಂದ್ರು, ನಾನು ಹೋಗ್ಯಾಸ್ ಬರ್ತಾನಂತ. ನೀ ಬೇಗ ಇಲ್ಲೇ ಕಿಟಕಿಯಾಗಿಂದ ಅವ್ರು ಹೋಗಿರ್ತಾರಲ್ಲ, ಅವಾಗ ನೋಡ್ಬೇಕಿದ್ರೆ ಹೆಂಗದಾರ ಅಂತೇಳಿ. ಏನು? ಹ್ಞೂ ಆಯ್ತು ಅಕ್ಕ, ಸರಿ ಆಯ್ತು ಅಬ್ಬೆ, ಇಲ್ಲೇ ಕುಂದಿರ್ತಾನೆ, ರೂಮ್ ಬಿಟ್ಟು ಹೊರಗೆ ಬರಂಗೇ ಇಲ್ಲ. ನೀ ಕಾಲು ಕತ್ತರಿಸು ಬೇಡ, ಕೈ ಕತ್ತರಿಸೋದು ಬೇಡ. ನಾ ಹೋಗಿರ್ತಾನೆ, ಸ್ವಲ್ಪ ಹೊತ್ತು ಬಿಟ್ಟು ಬಾ.
ಅಜ್ಜಿ, ಹುಡುಗಿ ಬರೋದಿನ ಲೇಟಾ?
ಬರ್ತಾ ತಡಿಯಪ್ಪ, ನನ್ನ ಮಗಳು ಕರ್ಕೊಂಬರಕ್ಕೆ ಹೋಗ್ಯಾಳ, ಬರ್ತಾರಂತ.
ಹಲೋ ಅಲ್ಲ ಆಂಟಿ, ಅದು ಹುಡುಗಿ ಸ್ವಲ್ಪ ದಪ್ಪ ಅದಾಳ ಅಂತ ಹೇಳಿದ್ರಲ್ಲ, ನಾನು ಹುಡುಗಗೆ ಹೇಳಿನು, ಅವ್ರು ಹ್ಞೂ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಬನ್ನಿ.
ಹ್ಞೂ ಹ್ಞೂ ಹೇಳಿ ಚಲೋ ಮಾಡಿಬಿಡಪ್ಪ. ಮತ್ತೆ ಹಿಂದಾಗಡೆ ನಮ್ಗೆ ತೆಲು ಆಗಬಾರ್ದು ನೋಡು, ಮತ್ತು ಹಂಗೆ ಹೇಳಿ ಹಿಂಗೆ ಹೇಳಿ ಕರ್ಕೊಂಬಂದಾರ ಅಂತೇಳಿ ಅನ್ಬಾರ್ದಲ್ಲ, ಅದಕ್ಕಾಗಿ. ಹ್ಞೂ ನಮ್ಗೇನು ಹುಡುಗ ಇಷ್ಟ ಆಗ್ಯಾನು ಅವ ನೋಡಪ್ಪ, ಅಲ್ಲಿ ಕುಂತಲ್ಲ ಅವ ನಮ್ಮ ಅಳಿಯ, ಅವನ ಮಗಳ ಈಗ ನೀನು ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿರೋದು. ಹಾಂ ಸ್ವಲ್ಪ ಅವಂಗ ಕಿವಿ ತುಳಲ್ಲ, ಅದಕ್ಕಾಗಿ ಸುಮ್ಮನೆ ಕೂತಿರ್ತಾನಷ್ಟೇ. ಹ್ಞೂ ಏನಾರ ಕೇಳೋದಿದ್ರೆ ಕೇಳ್ತಾನಷ್ಟೇ, ಯಾವಾಗಾರ ಅವಾಗಟ ಮಾತಾಡಂತೆ. ಹ್ಞೂ ಈಗ ನನ್ನ ಮಗಳು ಕರ್ಕೊಂಬರಕ್ಕೆ ಹೋಗ ತಡಿ ಹುಡುಗಿನ. ಮಾಲಾ, ಏ ಮಾಲಾ, ಜಲ್ದಿ ಕರ್ಕೊಂಬಾರ ಹುಡುಗಿನ. ನಮಸ್ಕಾರ ನಮಸ್ಕಾರ.
ಹಾಂ ನಮಸ್ಕಾರ ಆಂಟಿ, ನಮಸ್ಕಾರ ರೀ. ನಮಸ್ಕಾರ ಚಿಗೋ.
ನಮಸ್ಕಾರಪ್ಪ, ಏನು ಬಾ ಭಾಳ ದಿನ ಆತು ಬಂದೆ ಇಲ್ಲಿ ಕಡೆ, ಇವಾಗ ಬಂದಿಲ್ಲ?
ಅಯ್ಯ ಮತ್ತೆ ಯಾವ ಟೈಮ್ ಇರ್ತದೆ ಅವಾಗ ಬರ್ಬೇಕಲ್ರಿ, ಹಂಗೆ ಹೆಂಗೆ ಬರಕತ್ತಿ? ಈಗ ಟೈಮ್ ಇತ್ತು ಬರೋದಂತದ ಟೈಮ್, ಅದಕ್ಕೆ ಬನ್ನಿ. ಆ, ಎಲ್ರಿ ನಿಮ್ಮ ಮಗಳನ್ನ ಕರ್ಕೊಂಬರ್ಬೇಕಿಲ್ರಿ? ಇನ್ನೂ ಕರ್ಕೊಂಡು ಬರ್ಬೇಕಿಲ್ಲ. ಚಾ ಆಮೇಲೆ ತೊಗೊಂಬರುವಂತ್ರಿ, ಇವಾಗ ಫಸ್ಟ್ ಕರ್ಕೊಂಬಂದು ಕುಂದ್ರಿಸ್ರಿ, ಆಮೇಲೆ ಬೇಕಾದ್ರೆ ಚಾ ಕೊಟ್ಟು ಕಳ್ಸುವಂತ್ರಿ.
ಹೌದು, ಹಂಗಾರ ಚಾನ ತೊಗೊಂಡು ಬಂದ್ರೆ ಆಯ್ತಂತೆ, ಅಡಿಗೆ ಮನೆ ಕಳ್ಸಿದ್ನಿ. ಆಯ್ತು ತಡಿ, ಹಂಗ ಚಾ ಆಮೇಲೆ ತೊಗೊಂಬರಕತ್ತನ, ಮೊದಲು ಹುಡುಗಿನ ಕರ್ಕೊಂಬರ್ತಾನ ಹಂಗಾರ. ಕವಿತಾ, ಕವಿತಾ ಬಾಯವ್ವ. ಹಾಂ ಬೇವ ಬನ್ನಿ. ನೋಡ್ ಬರಮ್ಮ, ಆಕೆ ನೋಡಿ ಹುಡುಗಿ ನೋಡು, ನಿನ್ಗೆ ಹೆಂಗೆ ಅನಿಸ್ತಾಳೆ ಏನು ಅನಿಸ್ತಾಳೆ ಎಲ್ಲ ನೋಡ್ಕೋ. ನೀ ಕೇಳಬೇಕಿದ್ರೆ ಕೇಳು, ಏನಾರ ಮಾತಾಡಿದ್ರೆ ಮಾತಾಡು, ನಮ್ದು ಏನು ಅಭ್ಯಂತರ ಇಲ್ಲ. ಬಾಯ್ ಇಲ್ಲಿ ಕುಂದ್ರ ಬಾ, ಬಾಯ್ ಇಲ್ಲಿ ಕವಿತಾ, ಇಲ್ಲಿ ಕುಂದ್ರ ಬಾ. ಅವ್ರೇನಾರ ಕೇಳ್ತಾರಲ್ಲ ಅದಕ್ಕೆಲ್ಲ ಚಂದಾಗ ಹೇಳಂತೆ, ಬಾಯ್ ಇಲ್ಲಿ ಕುಂದ್ರ ಬಾ.
ನಿಮ್ಮ ಹೆಸರೇನು ರೀ?
ಕವಿತಾ ಅಂತ ಹೇಳಿರಿ.
ಹೌದಾ, ಏನು ಓದ್ಕೊಂಡಿದ್ದೀರಾ ಕವಿತಾ ಅವ್ರಿ?
ಡಿಗ್ರಿ ಫೈನಲ್ ಇಯರ್ ಅದೇನ್ರಿ.
ಯವ್ವ, ಎಲ್ಲಾರ್ದು ಹೆಸರು ಹೇಳು, ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರಿ, ಯಾರ್ಯಾರು ಅಂತೆಲ್ಲ ಹೇಳು, ನಿನ್ನ ಡೇಟ್ ಆಫ್ ಬರ್ತ್ ಹೇಳು, ಎಲ್ಲ ಹೇಳು. ನನ್ನ ಹೆಸರು ನೋಡ್ರಿ ರಾಮು ಅಂತ ಹೇಳಿ. ನಾವು ಮನ್ಯಾಗ ಇರೋದು ನಾನು, ನಮ್ಮಪ್ಪ ಇಬ್ಬರು. ಅವು ಅಂತೂ ಇಲ್ಲ, ಅವು ತೀರ್ಕೊಂಡಾಳು. ನಾನು ನಮ್ಮಪ್ಪ ಇಬ್ಬರು ಇರ್ತೇವೆ. ನಮ್ಮಪ್ಪಗೆ ವಯಸ್ಸಾಗ್ಯಾವ, ಅದಕ್ಕೆ ಅವನ್ನ ಕರ್ಕೊಂಬಂದಿಲ್ಲ, ಅದಕ್ಕಾಗಿ ನಾ ಒಬ್ಬ ಬಂದನು ಇವ್ರ ಜೊತೆ. ಆ, ನೋಡ್ರಿ ನಾನು ಹುಡುಗ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹೇಳ್ರಿ. ನನಗಂತೂ ಇಲ್ಲೇ ಹೇಳ್ತಾನೆ ಡೈರೆಕ್ಟಾಗಿ, ನನಗಂತೂ ಹುಡುಗಿ ಇಷ್ಟ ಆಗ್ಯಾಳು, ಭಾಳ ಪಸಂದ್ ಬಂದಾಳು. ಆ, ನೀವು ಮುಂದಿನ ಕತೆ ಮುಂದಿಂದ ಏನಾರ ಮಾತುಕತೆ ಇದ್ರೆ ಮಾತಾಡ್ಬೋದು. ಮತ್ತು ಅಲ್ಲಿ ಹೋಗಿ ಅರ್ಧ ಹಾದಿ ಮಠ ಇವ್ರಿಗೆ ಹೇಳಿ ಇವ್ರ ಕಡೆಯಿಂದ ನಿಮ್ಗೆ ಹೇಳ್ಸೋ ಬದಲಿ ಇಲ್ಲೇ ನಾ ಹೇಳಾಕತ್ತಾನ. ನನಗಂತೂ ಹುಡುಗಿ ಭಾಳ ಇಷ್ಟ ಆಗ್ಯಾಳು. ನಿಮ್ಮ ಮನಸ್ಸಿನಾಗ ಏನೈತಿ ಎಲ್ಲ ಹೇಳ್ಬೋದು ನೋಡ್ರಿ.
ಆದ್ರೆ ನೋಡ್ರಿ, ನಮ್ಮ ಹುಡುಗಿ ಹೇಳೋದು ಒಂದ, ಮದುವೆ ಆದ್ಮ್ಯಾಗು ಸ್ವಲ್ಪ ಕಲಿತಾನ ಅನ್ನತ್ತಾಳು. ನೀವು ಕಲಿಸ್ತಾನಂದ್ರೆ ಆಕಿದೇನು ಅಭ್ಯಂತರ ಇಲ್ರಿ. ನಾವು ಇಲ್ಲಿ ಮುಂದೆ ಕೇಳ್ತೇವೆ. ಯವ್ವ ಪ್ರೀತಾ, ನಿಂಗೆ ಹೆಂಗೆ ಅನ್ಸುತ್ತಂತೆ ನೀ ಹೇಳವ.
ಅಯ್ಯೋ ಅದಕ್ಕೇನ್ರಿ, ನನ್ನ ಹೆಂಡತಿ ಕಲಿತಾಳಂದ್ರೆ ನಾನು ಕಲ್ಸಕ್ಕೆ ನಾನು ರೆಡಿನ ಅದನ್ರಿ. ಅವ್ರು ಕಲ್ತು ಏನಾರು ಒಂದು ಉದ್ಯೋಗ ಮಾಡ್ತಾರಂದ್ರೆ ನಾನು ಯಾಕೆ ಬೇಡಲ್ರಿ? ನಾನು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೇನೆ ನೋಡ್ರಿ.
ಅಯ್ಯೋ, ನಾನು ಅನ್ಕೊಂಡಂಥ ಗಂಡ ಅದಾರ, ಆದರೆ ಇವ್ರ ತಲೆಯಾಗ ಕೂದಲಿಲ್ಲ ಅಷ್ಟು. ಹ್ಞೂ, ಅವ್ರ ತಲೆಯಾಗ ಕೂದಲಿಲ್ಲ, ನಾನು ತಪ್ಪದನು. ಸರಿ ಹೋಗ್ತದ ಬಿಡಿ ಇಬ್ಬರು ಜೋಡಿ, ಮತ್ತೇನು ಮಾಡೋಕ್ಕಾಗ್ತತಿ? ಇಂಥ ಒಳ್ಳೆ ಗಂಡನ ಸಿಗ್ಬೇಕಲ್ಲ. ಮೊನ್ನೆ ನಾಲ್ಕು ಜನ ಬಂದರು ನನಗೆ ಎಷ್ಟು ಅಸಹ್ಯ ಮಾಡ್ಯಾರು. ಈ ಡುಮ್ಮಿ ನಾವು ಮದುವೆ ಆಗ್ಬೇಕು, ಈ ಡುಮ್ಮಿ ನಾವು ಮದುವೆ ಆಗ್ಬೇಕು ಅಂತೇಳಿ ಬೈದು ಹೋಗಿದ್ದಾರೆ ನನ್ನ. ಆದರೆ ಇವರು ನೋಡೋಕ್ಕೂ ಎಷ್ಟು ಚಂದ ಅದಾರ, ತಲೆಯಾಗ ಕೂದಲಿಲ್ಲ ಅಂದ್ರೆ ಏನಾಯಿತು? ಆದರೆ ನನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಲ್ಲ, ನನಗಿನ್ನೂ ಕಲಿಸ್ಬೇಕನ್ನೋ ಅವ್ರ ಮನಸ್ಸಿನಾಗ ಆಸೆ ಐತಲ್ಲ, ಅಷ್ಟೇ ಸಾಕು. ನನಗೂ ಹುಡುಗ ಹ್ಞೂ ಅಂತ ಹೇಳಿಬಿಡ್ತಾನೆ ಅಮ್ಮಾಗ. ಯವ್ವ, ಅದು ಅದು ನನಗೆ ಏನು ಹೇಳ್ಬೇಕಂತ ಗೊತ್ತಾಗಲ್ರಿ. ನಮ್ಮ ಹುಡುಗಿ ನಾಚ್ಕೊಳ್ಳೋದು ನೋಡಿದ್ರೆ ನಿಮ್ಗೆ ತಿಳಿಬೇಕ್ರಿ. ನಮ್ಮ ಹುಡುಗಿಗೂ ನೀವು ಇಷ್ಟ ಆಗಿರಿ, ಮುಂದೆ ಕಲಿಸ್ತಾನಂದ್ರಲ್ಲ, ಅದಕ್ಕಾಗಿ ಖುಷಿಯಾಗಿ ಒಪ್ಕೊಂಡಾಳು. ಆಯ್ತು ಅವ್ರ ಹಂಗಾರೆ ಮುಂದಿನ ಮಾತುಕತೆ ಮಾತಾಡೋಣ. ನಿಮ್ಮ ಮನ್ಯಾಗ ನಿಮ್ಮ ಅಪ್ಪನದು ಕರ್ಕೊಂಬರ್ರಿ, ಆಮೇಲೆ ಮಾತುಕತೆ ಮಾತಾಡೋಣ ಅಂತ. ಚಲೋ ದಿನ ನೋಡ್ಕೊಂಡು ಸಾಮ್ಗಳನ್ನ ಕೇಳ್ಕೊಂಡು ನಾನು ನಿಮ್ಗೆ ಡೇಟ್ ಹೇಳ್ತೇನಂತ್ರಿ.
ಆಯ್ತು, ಹಂಗಾಗಲಿ. ನಾನು ಸ್ವಲ್ಪ ಹುಡುಗಿ ಜೊತೆ ಮಾತಾಡ್ಬೇಕಾಗಿತ್ತಲ್ರಿ ಪರ್ಸನಲ್ದಾಗಿ.
ಅಯ್ಯೋ ಅದಕ್ಕೇನ್ರಿ, ಹೋಗ್ರಿ ಮಾತಾಡ್ರಿ. ಯವ್ವ ಕವಿತಾ, ಅಲ್ಲಿ ರೂಮಿಗೆ ಕರ್ಕೊಂಡು ಹೋಗಿ ಮಾತಾಡ್ಕೊಂಬರೋಗ್ರಿ. ಹ್ಞೂ.
ನನ್ನ ತಲೆ ಕೂದಲಿಲ್ಲ ನೋಡಿ, ಇಷ್ಟು ದಿನ ನನಗೆ ಯಾರು ಏನೋ ಕೊಡಕ್ಕಿಲ್ಲ, ಆದ್ರೆ ಈಗ ತಪ್ಪದ ಅಂತ ಈಗ ಒಪ್ಕೊಳ್ಳೋತನು. ಏನು ಮಾಡೋದು? ನಾನು ಹಣೆ ಬರ್ದಾಗ ಇಂಥ ಹುಡುಗಿನ ಸಿಗಬೇಕಂತ ಬರ್ದತನು, ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ. ಇರುವಾಗ ಯಾಕಂತ ಈಗಿನ ಒಪ್ಕೊಂಡ ಮದುವೆ ಆಗ್ಬಿಟ್ರಾತತ್.
ಆ, ಅದು ಹಿಂಗೆ ಕೇಳ್ತಾನಂತ ಏನೋ ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಗೆ ಮನ್ಸಾರೆ ನಾನು ಇಷ್ಟ ಆದನ ಇಲ್ಲ ಅಂತ ಹೇಳ್ಬಿಡ್ರಿ. ಯಾಕಂದ್ರೆ ಹಿಂದಾಗಡೆ ಮದುವೆ ಆದಮೇಲೆ ತೊಂದರೆ ಆಗಬಾರ್ದಲ್ಲ ಅದಕ್ಕೆ. ಯಾಕಂದ್ರೆ ಎಷ್ಟೋ ಮದುವೆಗಳು ತಾಳಿ ಕಟ್ಟೋ ಟೈಮ್ ಮಟ್ಟ ಬಂದು ಕ್ಯಾನ್ಸಲ್ ಆಗಿತ್ತೋದಾವ. ಅದಕ್ಕಾಗಿ ಕೇಳಾತನ ಖರ್ಚು ಮಾಡಿ ಮದುವೆ ಮಾಡತ್ತಿರ್ತಾವೆ. ಮತ್ತು ಹಿಂದಾಗಡೆ ನೀವು ಅದು ಬೇಡ, ಇವ್ರು ಬೇಡ, ನನಗೆ ನನಗೆ ಬೇರೆದಾರ ಇಷ್ಟ ಆದಾರ ಅಂತ ಈ ರೀತಿ ಎಲ್ಲ ಹೇಳ್ಬಾರ್ದಲ್ಲ. ಅದಕ್ಕಾಗಿ ನಿಮ್ಗೆ ಇಲ್ಲಿ ಕರ್ಕೊಂಬಂದು ಮಾತಾಡ್ತಿರೋದ್ರಿ. ಏನಾರ ಇದ್ರೆ ಇವಾಗ ನನ್ನ ಮುಂದೆ ನೀವು ಎ- ಎಲ್ಲನೂ ಹೇಳ್ರಿ. ನಾನು ನಿಮ್ಗೆ ಏನು ಇದು ಮಾಡಲ್ಲ. ಬೇಡ ಅಂತಂದ್ರೆ ನಾನು ಇಲ್ಲೇ ಮದುವೆನ ಕ್ಯಾನ್ಸಲ್ ಅಂತೇಳಿ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಕ್ಯಾಸ್ ಹೋಗ್ತಾನ್ರಿ.
ಅಯ್ಯೋ ಹಾಗೇನಿಲ್ಲ, ಅದು ನನಗೂ ನೀವು ಇಷ್ಟನೇ ಆಗಿದ್ದೀರಾ. ಅದು ಆದರೆ ನನಗೆ ಕಲಿಬೇಕನ್ನೋ ಆಸೆ ಇದೆ, ನನಗೆ ಮುಂದೆ ಡಿ ಸಿ ಆಗಬೇಕನ್ನೋ ಆಸೆ ಇದೆ. ನೀವು ನನಗೆ ಸಪೋರ್ಟ್ ಮಾಡ್ತೀನಿ ಅಂದರೆ ನನಗೆ ಯಾವ ಅಭ್ಯಂತರನೂ ಇಲ್ಲ ರೀ. ಅದು ನನಗೆ ಅದೊಂದು ಆಸೆ ಇರೋದು. ಮನೇಲೆಲ್ಲ ಮಾಡಿಕೊಂಡು ಆಮೇಲೆ ನನಗೆ ಕಲಿಯೋಕ್ಕೆ ಹೋಗೋಕ್ಕೆ ನೀವು ಅವಕಾಶ ಮಾಡಿಕೊಡ್ತೀರಾ ಅಂದರೆ ನನಗೇನು ಅಭ್ಯಂತರ ಇಲ್ಲ. ನನಗೆ ಮದುವೆ ಆಗೋದಕ್ಕೆ ಯಾವುದೇ ರೀತಿಯಾದ ತೊಂದರೆನೂ ಇಲ್ಲ.
ಮತ್ತು ಹಿಂದಾಗಡೆ ನನ್ನ ತಲೆಯಾಗ ಕೂದಲಿಲ್ಲ, ಹಾಗಿಲ್ಲ, ಹೀಗಿಲ್ಲ ಅಂತ ನೀವು ಅನ್ಬಾರ್ದು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನನ್ನ ತಲೆಯಲ್ಲಿ ಇಷ್ಟು ಕೂದಲೇ ಇಲ್ಲ, ಅವು ಬರ್ತಾವಿಲ್ಲೋ ಅಂತಲೂ ನನಗೆ ಗೊತ್ತಿಲ್ಲ. ಆದರೂ ಕೂಡ ಇರೋದನ್ನ ಹೇಳಬೇಕಲ್ವ. ಹಿಂದಾಗಡೆ ಅಯ್ಯೋ ನಿಮ್ಮ ತಲೆಯಾಗ ಅವಾಗ ಕೂದಲು ಇರಾಕಿಲ್ಲ, ಇವಾಗ ಬಂತು, ಆಮೇಲೆ ಇವಾಗ ಬರಲಿಲ್ಲ ಅಂತ ನೀವು ಈಗ ಅನ್ಬಾರ್ದು. ಇರೋದನ್ನ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ನನ್ನ ತಲೆಯಲ್ಲಿ ಹುಟ್ಟಿದಾಗಿಂದನೂ ಕೂದಲಿರೋದೇ ಇಷ್ಟೇ. ನಿಮ್ಗೆ ಹ್ಞೂ ಅಂದರೆ ನೀವು ಮದುವೆ ಆಗ್ಬೋದು, ಬೇಡ ಅಂದರೆ ಇಲ್ಲ, ನಂದೇನೂ ಅಭ್ಯಂತರ ಇಲ್ಲ.
ಅಯ್ಯೋ ಹಾಗ್ಯಾಕಂತೀರಾ? ನೀವು ತಲೆಯಲ್ಲಿ ಕೂದಲಿಲ್ಲ ಅಂದ್ರೂ ಚೆನ್ನಾಗೇ ಇದ್ದೀರಾ. ಇನ್ನು ನಾನೇ ನೋಡಿ ಎಷ್ಟೊಂದು ದಪ್ಪಗಿದ್ದೀನಿ. ಈ ಥರ ದಪ್ಪಗೆ ಇರೋದಕ್ಕೆ ನಾನು ಯಾರಾದರೂ ಒಪ್ಕೋತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ನೀವು ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಒಪ್ಕೊಂಡಿದ್ದೀರಾ. ಅಂಥದ್ರಲ್ಲಿ ನನ್ನನ್ನು ಮತ್ತೆ ಕಲಿಯೋಕ್ಕೆ ಕೂಡ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇಷ್ಟೆಲ್ಲ ಹೇಳಿದ ಮೇಲೆ ನಾನು ನಿಮ್ಮನ್ನು ಮದುವೆ ಆಗಲ್ಲ ಅಂತ ಹೇಗೆ ಹೇಳಿ? ನನಗೂ ನೀವು ಇಷ್ಟನೇ ಇದ್ದೀರಾ. ಆಯಿತು, ನೀವು ಇನ್ನು ಮುಂದೆ ಅವ್ರು ದೊಡ್ಡವರು ಮಾತಾಡಲಿ, ಹೋಗೋಣವಾ?
Thank you ರೀ, thank you so much.
ಮಾತಾಡ್ಕೊಂಡು ಬಂದ್ರ ಏನಾಯಿತು? ಹುಡುಗಿ ನಮ್ಮ ಹುಡುಗಿನಿಗೆ ಹಿಡಿಸಿದ್ಲ ಹೇಗೆ?
ನನಗೆ ನಿಮ್ಮ ಹುಡುಗಿ ತುಂಬಾ ಇಷ್ಟ ಆದ್ಲು. ಆ, ನಾವು ಹೋಗಿ ಮನೇಲಿ ಹೋಗಿ ನಮ್ಮ ಅಪ್ಪ ಮುಂದೆ ಮಾತಾಡಿ, ಆ, ನೀವು ಡೇಟ್ ಹೇಳಿದ ಮೇಲೆ ನಾನು ಅವ್ರನ್ನ ಹಣ್ಣು ಹಾಕೋ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತೀನಿ.
ಸರಿ ಸರಿ ಆಯ್ತು ಹಂಗಾರೆ, ಅಷ್ಟೇ ಮಾಡೋಣ ತಗೊಂಡು ಹಂಗಾರೆ ಹೋಗಿ ಬರಂಗಾರ.
ಚಹಾ ಅಂತೂ ಮಸ್ತ್ ಆಗಿತ್ತು ನೋಡ್ರಿ ರೀ. ಯಾರು ಮಾಡಿದ್ರಿ? ನೀವು ಮಾಡಿದ್ರೇನ್ರಿ?
ಅಯ್ಯೋ ನಾ ಎಲ್ಲಿ ಮಾಡ್ಲಪ್ಪ, ಈಗ ಕವಿತಾನ ಮಾಡಿಲ್ಲ, ಹುಡುಗಿನ ಮಾಡಿಲ್ಲ ನೋಡಿ, ಚಲೋ ಆಗಿತ್ತಾನ?
ಮಸ್ತ್ ಮಾಡಿದ್ರಿ, ನಮ್ಗೆ ಭಾಳ ಇಷ್ಟ ಆಯ್ತು ರೀ.
ಅಡುಗೆ ಎಲ್ಲ ಬರ್ತೈತಿ, ಏನು ಯೋಚನೆ ಮಾಡಬೇಡ್ರಿ, ಮಸ್ತ್ ಅಡುಗೆ ಮಾಡ್ತಾಳು. ಆರಾಮ್ ತಿನ್ರಿ ಉಣ್ರಿ, ತಪ್ಪಾಗ್ರಿ, ಗಟ್ಟಿ ಮುಟ್ಟಿರ್ರಿ ಎಲ್ಲರೂ.